Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಅದೆಷ್ಟೋ ತಾಯಂದ್ರು ತನಗೆ ಗಂಡು ಮಗುವಾಗ್ಲಿ ಎಂದು ಆಶಿಸ್ತಾರೆ. ಮುಂದೆ ನನ್ನ ಮಗ ನಮ್ಮನ್ನ ಸಾಕ್ತಾನೆ ಎಂಬೆಲ್ಲ ಕನಸುಗಳನ್ನ ಕಟ್ಟಿಕೊಳ್ತಾರೆ. ಆದ್ರೆ ಈ ಕುಟುಂಬಕ್ಕೆ ಆ ಗಂಡು ಮಗನೇ ತನ್ನ ಸಾವಿಗೆ ಕಾರಣನಾಗ್ತಾನೆ ಎಂಬ ಕಿಂಚಿತ್ತೂ ಸುಳಿವು ಆ ತಾಯಿಗೆ ಇರಲಿಲ್ಲ. ಬೆಳೆಸಿದ ಮಗನೇ ಆ ತಾಯಿಯ ಜೀವ ತೆಗೆದು ಬಿಟ್ಟ. ತನ್ನ ತಾಯಿಯನ್ನ, ಒಡಹುಟ್ಟಿದ ತಂಗಿಯನ್ನ ಕ್ಷುಲ್ಲಕ ಕಾರಣಕ್ಕಾಗಿ ಬಂದೂಕಿನಿಂದ ಕೊಂದ ವಿಕೃತ ಮನುಷ್ಯನ ಹಿಂದಿರುವ ದುರುದ್ದೇಶವಾದರೂ ಏನಿತ್ತು? ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.
ಉತ್ತರ ಕನ್ನಡದ ಸಿದ್ದಾಪುರ ತಾಲೂಕಿನ ಕುಡೆಗೋಡು ಚಿಕ್ಕ ಗ್ರಾಮ. ದಟ್ಟ ಅರಣ್ಯ ಪ್ರದೇಶದ ನಡುವೆ ಇರುವ ಪುಟ್ಟ ಹಳ್ಳಿ. ಇಲ್ಲಿ ಪರಿಶಿಷ್ಟ ಸಮುದಾಯದ ಮನೆಗಳೇ ಜಾಸ್ತಿ. ಇಲ್ಲಿನವರಿಗೆ ಬೇಟೆ, ಕೂಲಿ ನಿತ್ಯ ಅವಶ್ಯಕತೆಗಳು. ಸಮೀಪದ ಜಮೀನ್ದಾರರ ಮನೆಯಲ್ಲಿ ಕೂಲಿ ಕೆಲಸ ಅವಲಂಬಿಸಿದ ಜನರೇ ಜಾಸ್ತಿ. ಅದೇ ಊರಿನ ನಾರಾಯಣ ಹಸ್ಲರ್ ಕುಟುಂಬದಲ್ಲಿ ಪಾರ್ವತಿ ನಾರಾಯಣ ದಂಪತಿಗಳಿದ್ದರು. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳು, ಓರ್ವ ಮಗ. ಮೊದಲ ಮಗಳು ಪದವಿ ಓದುತ್ತಿದ್ದರೆ ಇನ್ನೊಬ್ಬಳು 9ನೇ ತರಗತಿ ವಿದ್ಯಾರ್ಥಿನಿ. ಆದರೆ ಇವರಿಗೆ ಹುಟ್ಟಿದ ಕಿರಾತಕ ಪುತ್ರನೇ ಮಂಜುನಾಥ್ ಅಲಿಯಾಸ್ ಜಯವಂತ. ಈತ ದುಡಿದು ತಂದೆ ತಾಯಿಯನ್ನ ತಂಗಿಯರನ್ನ ಸಾಕಬೇಕಿದ್ದವನು ಅದನ್ನು ಬಿಟ್ಟು ಉಂಡಾಡಿ ಗುಂಡನಂತೆ ತಿರುಗುತ್ತಿದ್ದ. ಸಾರಾಯಿ ಕುಡಿಯುತ್ತಾ ಯಾವುದೇ ಕೆಲಸ ಮಾಡದೆ ಖರ್ಚಿಗೂ ಹಣವನ್ನ ತಾಯಿ ಹತ್ತಿರ ಬೇಡುವ ಜಾಯಮಾನದವ. ಕುಡಿದು ಬಂದು ಹಣ ನೀಡದಿದ್ದರೆ ಗಲಾಟೆ ಮಾಡಿ ತಾಯಿ ತಂಗಿಯರಿಗೆ ಹೊಡೆದು ಬಡೆದು ಮಾಡುವುದೇ ಈತನ ಕೆಲಸ. ಆದ್ರೆ 24ರ ಹರೆಯದ ಮಗನ ಮಂಗಾಟಗಳಿಗೆ ಸೊಪ್ಪು ಹಾಕದ 42ರ ತಾಯಿ ಪಾರ್ವತಿ ಕಲಿಕೆಯ ಅಗತ್ಯಕ್ಕಾಗಿ ಹಿರಿಯ ಮಗಳು ರಮ್ಯಾಳಿಗೆ ಮೊಬೈಲ್ ಕೊಡಿಸಲು ಸ್ವಸಹಾಯ ಸಂಘದಲ್ಲಿ ಸಾಲ ಮಾಡಿದ್ದಾಳೆ. ತನಗೆ ಹಣ ನೀಡದೆ ತಾಯಿ ತಂಗಿ ರಮ್ಯಾಳಿಗೆ ಮಾತ್ರ ಮೊಬೈಲ್ ಕೊಡಿಸಲು ಸಾಲ ಮಾಡಿದ್ದಾಳೆ ಎಂದು ಜಗಳ ತೆಗೆದಿದ್ದಾನೆ. ಊರಿನಲ್ಲಿ ಮಂಗನನ್ನು ಕಾಯಲು ಕೊಟ್ಟಿದ್ದ ನಾಡ ಬಂದೂಕೊಂದು ಈ ಮಂಜುನಾಥನ ಬಳಿ ಇತ್ತು.
ಅಂದು ಅಕ್ಟೋಬರ್ 13ರ ಮಧ್ಯಾಹ್ನ ಮನೆಯಲ್ಲಿ ತಾಯಿಯೊಂದಿಗೆ ಸಹೋದರಿಯರು ಹಬ್ಬದ ತಯಾರಿಯಲ್ಲಿರುತ್ತಾರೆ. ವಾರದ ಬಿಡುವಿನ ಬುಧವಾರ ಮಹಾನವಮಿಯ ಹಬ್ಬದ ಕೆಲಸ ಬೇರೆ. ಮಂಗಗಳನ್ನ ಓಡಿಸುತ್ತಾ ಚಿಕ್ಕ ಪುಟ್ಟ ಶಿಕಾರಿ ಮಾಡುತ್ತಿದ್ದ ಮಗರಾಯ ಮಧ್ಯಾಹ್ನ ಮನೆಗೆ ಬರುತ್ತಾನೆ. ಜೊತೆಯಲ್ಲಿ ಸ್ನೇಹಿತನನ್ನ ಕರೆದುಕೊಂಡು ಬರುತ್ತಾನೆ. ತಾಯಿ ಮೊದಲು ಸ್ನೇಹಿತನಿಗೆ ಊಟ ಬಡಿಸಿ ಹಿಂದಿನ ದಿನದ ಚಿಕನ್ ಸಾರನ್ನ ಆತನಿಗೆ ಬಡಿಸುತ್ತಾಳೆ. ಆದ್ರೆ ಮಗ ಮಂಜುನಾಥ ತರಕಾರಿ ಸಾಂಬಾರ್ ಹಾಕಿಕೊಂಡು ಊಟ ಮಾಡುತ್ತಾನೆ. ಆಗಲೇ ಶುರುವಾಗಿದ್ದು ನೋಡಿ ಜಗಳ. ಸಾರು ಸರಿಯಿಲ್ಲ ಎಂಬ ನೆಪದ ಜಗಳ ಪ್ರಾರಂಭಗೊಂಡು ಕೂಗಾಟ ಪ್ರಾರಂಭಗೊಳ್ಳುತ್ತದೆ. ಇವತ್ತು ನಿಮ್ಮನ್ನ ಸುಮ್ಮನೆ ಬಿಡುವುದಿಲ್ಲ, ಕೊಂದೇ ಬಿಡುತ್ತೇನೆ ಎಂದು ಲೋಡಾಗಿದ್ದ ಬಂದೂಕನ್ನ ತೆಗೆದುಕೊಂಡು ಬರುತ್ತಾನೆ. ಜೀವ ಉಳಿಸಿಕೊಳ್ಳಲು ತಾಯಿ ಹಾಗೂ ತಂಗಿ ರಮ್ಯಾ ಮನೆಯಿಂದ ಹೊರಗಡೆ ಓಡಿ ಬರುತ್ತಾರೆ. ಅವರನ್ನೇ ಹಿಂಬಾಲಿಸಿದ ಮಂಜುನಾಥ ಏಕಾಏಕಿ ಬಂದೂಕಿನ ಟ್ರಿಗರ್ ಅನ್ನ ಒತ್ತಿ ಬಿಡುತ್ತಾನೆ. ಒಂದೇ ಏಟಿಗೆ ಎರಡು ಜನರ ಪ್ರಾಣಪಕ್ಷಿ ಹಾರಿ ಹೋಗಿದೆ.
ಆದ್ರೆ ಅಸಲಿಯತ್ತೆ ಬೇರೆಯಾಗಿತ್ತು. ಯಾವುದೋ ಸಾಂಬಾರ್ಗೋ ಅಥವಾ ಮೊಬೈಲ್ಗೋ ಮಂಜುನಾಥ ರೊಚ್ಚಿಗೆದ್ದಿರ್ಲಿಲ್ಲ. ಈ ಈರ್ವರ ಕೊಲೆಯ ಹಿಂದೆ ಇನ್ನೊಂದು ಸ್ಟೋರಿ ಇತ್ತು, ಅದೇ ಲವ್ ಅಫೇರ್. ಹಾಗಾದ್ರೆ ಆ ಲವ್ ಕಹಾನಿಯ ಹಿಂದಿನ ಕಥೆ ಇಲ್ಲಿದೆ ನೋಡಿ.
ಈತ ಸಾಂಬಾರಿಗೋ ಅಥವಾ ತಂಗಿ ರಮ್ಯಾಳಿಗೆ ಮೊಬೈಲ್ ಕೊಡಿಸಿದ್ದಕ್ಕೋಸ್ಕರವೋ ಕೊಲೆ ಮಾಡಿರಬಹುದು ಎಂದು ಎಲ್ಲರೂ ತಿಳಿದಿದ್ದರೆ ಅಲ್ಲಿ ನಡೆದ ಅಸಲಿಯೇ ಬೇರೆಯಾಗಿತ್ತು. ಅದೇನೆಂದರೆ ಮಂಜುನಾಥ ಅಲ್ಲೇ ಸಮೀಪದ ಹುಡುಗಿಯೋರ್ವಳನ್ನ ಪ್ರೀತಿಸುತ್ತಿದ್ದ. ಆಗಾಗ ಆಕೆಯ ಮನೆಗೂ ಹೋಗಿ ಬರುತ್ತಿದ್ದ. ಆಕೆಯೊಂದಿಗೆ ಸಲುಗೆಯನ್ನ ಬೆಳೆಸಿಕೊಂಡಿದ್ದ. ಈ ವಿಷಯ ಮನೆಯಲ್ಲಿ ತಾಯಿಗೆ ತಿಳಿದಿತ್ತು. ತಾಯಿ ಈ ವಿಷಯಕ್ಕೆ ವಿರೋಧಿಸಿದ್ದಳು. ನೀನೇ ಉಂಡಾಡಿ ಗುಂಡ, ಇನ್ನು ಆ ಹುಡುಗಿಯನ್ನ ಹಳ್ಳಕ್ಕೆ ಹಾಕಬೇಡ ಎಂದು ಗಲಾಟೆ ಮಾಡಿದ್ದಳು. ಈ ಕುರಿತು ಹಲವಾರು ಬಾರಿ ಮನೆಯಲ್ಲಿ ತಾಯಿ ಮಗನಿಗೆ ಜಗಳ ಆಗಿತ್ತು. ಇದೇ ವಿಷಯಕ್ಕೆ ಮನಸ್ತಾಪ ಮಾಡಿಕೊಂಡಿದ್ದ ಮಂಜುನಾಥ, ನಾನು ಪ್ರೀತಿಸಿದ ಹುಡುಗಿಯನ್ನ ಮದುವೆಯಾಗಲು ಬಿಡುವುದಿಲ್ಲ ಎಂಬ ಸಿಟ್ಟು ತಾಯಿಯ ಮೇಲೆ ಇತ್ತು. ಘಟನೆ ನಡೆದಾಗಲೂ ಆ ಹುಡುಗಿ ಅವರ ಮನೆಯಲ್ಲೇ ಇದ್ದಳು ಎಂಬ ಮಾಹಿತಿಯೂ ಇದೆ. ಆದ್ರೆ ಇದನ್ನ ಯಾರೂ ಬಾಯಿ ಬಿಡುತ್ತಿಲ್ಲ. ಹೀಗೆ ಕುಡುಕ ಬೇಜವಾಬ್ದಾರಿ ಮಗನ ಎಡವಟ್ಟಿಗೆ ತಾಯಿ ಮಗಳು ಮಧ್ಯಾಹ್ನದ 3ರ ಸುಮಾರಿಗೆ ಹತ್ಯೆಯಾಗಿದ್ದಾರೆ. ಒಂದು ವೇಳೆ ಈ ವಿಷಯ ಪೊಲೀಸರಿಗೆ ತಿಳಿಯದಿದ್ದರೆ ಈ ಡಬಲ್ ಮರ್ಡರ್ ಅಲ್ಲಿಯೇ ಸಮಾಧಿಯಾಗಿ ಬಿಡುತ್ತಿತ್ತು. ಈ ವಿಷಯ ಹೊರಗೆ ಬರುವುದರೊಳಗಾಗಿ ಊರಿನಲ್ಲೇ ಮಾತುಕತೆಯಾಗಿ ಅಂತ್ಯ ಸಂಸ್ಕಾರ ಮಾಡುವ ತೀರ್ಮಾನವನ್ನ ಕೈಗೊಳ್ಳಲಾಗಿತ್ತು. ಸುಮಾರು 7:45 ಆಗಿರಬಹುದು. ಒಮ್ಮೆಲೆ ಇಡೀ ಕುಟುಂಬ ದಂಗಾಗಿ ಹೋಗಿತ್ತು. ಯಾಕೆಂದರೆ ಆ ವೇಳೆಗಾಗಲೇ ಸಿದ್ದಾಪುರದ ಪೊಲೀಸರು ಎಂಟ್ರಿ ಕೊಟ್ಟಾಗಿತ್ತು.
ವಿಷಯ ಮುಚ್ಚಿ ಹಾಕುವ ಹುನ್ನಾರ ನಡೆಯುತ್ತಿದ್ದಂತೆ Sirsi DSP Ravi Naik, Siddapura inspector Kumar, PSI Mahantesh Kumbar ಹಾಗೂ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದ ತಕ್ಷಣವೇ ಮನೆಯವರು ಕಂಗಾಲಾದರು. ತಕ್ಷಣವೇ ಶವಗಳನ್ನು ಸಿದ್ದಾಪುರ ಸರಕಾರಿ ಆಸ್ಪತ್ರೆಗೆ ಸಾಗಿಸಿ ಆರೋಪಿ ಬಂಧನಕ್ಕೆ ಮುಂದಾದರು. ನಂತರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜ್ ಸ್ಥಳಕ್ಕೆ ಆಗಮಿಸಿ ಮಾರ್ಗದರ್ಶನ ನೀಡಿದ್ದಾರೆ. ಇದೀಗ ಆರೋಪಿ ಮಂಜುನಾಥನ ಬಂಧನವಾಗಿದೆ.
13/10/2021 ಸಾಯಂಕಾಲ ತಾಯಿ ಶ್ರೀಮತಿ ಪಾರ್ವತಿ ಮತ್ತೆ ತಂಗಿ ರಮ್ಯಾ ಇಬ್ಬರನ್ನು ಕೊಲೆ ಮಾಡಿದಂತ ಒಂದು ನಮಗೆ ಮಾಹಿತಿ ಬಂದಿದ್ದು. ಆ ಕೂಡಲೇ ನಮ್ಮ ಪೊಲೀಸ್ ಟೀಮ್ ಇಲ್ಲಿ ಬಂತು. ಅದು ವಿಚಾರಣೆ ಮಾಡಿದಾಗ ಮಂಜುನಾಥ್ ಅನ್ನೋನು ಅವರ ಕುಟುಂಬದ ಯಾವುದೋ ಒಂದು ವಿಚಾರಕ್ಕೆ ತಾಯಿ ಮತ್ತೆ ಅವರ ತಂಗಿನೂ ಕಣ್ಣಿಂದ ಶೂಟ್ ಮಾಡಿ ಅವರು ಕೊಲೆ ಮಾಡಿದ್ರು. ಇದಕ್ಕೆ ಆ ಟೈಮಲ್ಲಿ ತಂದೆಯಾದ ನಾರಾಯಣ ಇವರು ಕೂಡ ಮನೆಯಲ್ಲಿದ್ದರು. ಸೊ ಈ ಸಂಬಂಧಪಟ್ಟ ನಾವು ಸಿದ್ದಾಪುರ ಪೊಲೀಸ್ ಠಾಣೆ 131/2021 ಕಲಂ 302, 25(1)(b), 27(3) Indian Arms Act ಈ ನಿಟ್ಟಿನಲ್ಲಿ ನಾವು ಈ ಕಾಯ್ದೆಯಲ್ಲಿ ನಾವು ಕೇಸ್ ದಾಖಲು ಮಾಡಿದ್ವಿ. ಕೇಸ್ ದಾಖಲು ಮಾಡಿದ ಮೇಲೆ ಈಗ ನಾವು ಸುತ್ತಮುತ್ತ ಅವರ ಸಂಬಂಧಿಕರು ಮತ್ತು ಯಾರ್ಯಾರು ಐ ವಿಟ್ನೆಸ್ ಇದ್ದಾರೆ ಅವರೆಲ್ಲರದ್ದು ನಾವು ಸಾಕ್ಷಿ ತಗೊಂಡು ನಾವು ತನಿಖೆ ಮಾಡ್ತೇವೆ.
ತಾಯಿ ಹಾಗೂ ಅಕ್ಕನನ್ನ ಕಳೆದುಕೊಂಡ 15 ವರ್ಷದ ಮಗಳು ಮತ್ತು ಕೊಲೆಗಾರನ ತಂದೆ ನಾರಾಯಣ ಹಸ್ಲರ್ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ತುಂಬು ಕುಟುಂಬದ ತಾಯಿ ಮಗಳು ಹತ್ಯೆಯಾಗಿ ಹೆಣವಾದರೆ ಮಗ ಜೈಲು ಪಾಲಾಗಿದ್ದಾನೆ. ಈಗ ತಂದೆಯೊಂದಿಗೆ ಅಪ್ರಾಪ್ತ ಬಾಲಕಿ ದಿಕ್ಕು ತೋಚದೆ ಕಂಗಾಲಾಗಿದ್ದಾಳೆ. Karavali Munjavu digital news, Raju Kansur, Sirsi.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, Salmin Arcade Building, Ganesh Agencies ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.